ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ಇವತ್ತು ಇಲ್ಲಿ ಶ್ರೀ ಸದಾಶಿವ ದೇವಸ್ಥಾನ ಏತಡ್ಕ ಇದರ ಪರಿಸರದಲ್ಲಿ ನಾವಿವತ್ತು ಹೂವಿನ ಸಸಿ ಸಸಿಗಳನ್ನು ನೆಡುವಂತಹ ಒಂದು ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಇದರ ಹಿಂದೆ ಇದು ಬ್ರಹ್ಮಕಲಶ ನಾವು ವಿಜೃಂಭಣೆಯಿಂದ ನೆರವೇರಿಸಿದ್ದೇವೆ. ಬ್ರಹ್ಮಕಲಶದ ಬ್ರಹ್ಮಕಲಶದಲ್ಲಿ ನಾವು ಪರಿಸರ ಸಂರಕ್ಷಣೆ ಹಲವು ಕಾರ್ಯಕ್ರಮವನ್ನು ಶಿವಾರ್ಪಣಂ ಎಂಬ ಕಾರ್ಯಕ್ರಮದ ಮೂಲಕ ಮಾಡಿ ತೋರಿಸಿದ್ದೇವೆ. ಇಲ್ಲಿಯ ಎಲ್ಲ ಅಧ್ಯಕ್ಷರಾಗಿರ್ಬೋದು, ಹಾಗೆ ಎಲ್ಲ ಇಡೀ ಅಧ್ಯಕ್ಷರು ಸಹಿತ ಎಲ್ಲರೂ ಸೇರಿಕೊಂಡು ಮಾಡಿದಂತಹ ಕಾರ್ಯಕ್ರಮ. ಇವತ್ತು ಇಲ್ಲಿ ಅದರ ಪೂ ಮುಂದಿನ ಭಾಗವಾಗುವಂತೆ ಹೂವಿನ ಸಸಿ ನೆಡುವಂತಹ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಚಾಲನೆ ಕೊಟ್ಟಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಮೂರು ವಿಷಯಗಳನ್ನು ನಾವು ಕಾಣ್ಬೋದು. ಒಂದು, ಹೂವಿನ ಸಸಿಯನ್ನು ನಾವು ನೆಡುವುದರ ಮೂಲಕ ದೇವಸ್ಥಾನದ ಎದುರಿನ ಪರಿಸರವನ್ನು ಮನಸ್ಸಿಗೆ ಮುದಗೊಳಿಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೇಳಿದ್ರೆ ದೇವಸ್ಥಾನ ಅಂತ ಹೇಳುವಾಗ ಕೆಲವು ಈ ಒಳ್ಳೆಯ ಒಂದು ಪರಿಸರ ಇಲ್ಲಿ ನಿರ್ಮಾಣ ಆಗಲಿಕ್ಕಿದೆ ಇನ್ನು ಮುಂದಿನ ದಿವಸಗಳಲ್ಲಿ. ಅದೇ ರೀತಿ ದೇವರಿಗೆ ಹೂವು, ಸ ಸದಾಶಿವ ದೇವರಿಗೆ ನಿತ್ಯವೂ ನಾವು ಹೂವು ಅರ್ಚನೆ ಮಾಡಲಿಕ್ಕೆ ಇಲ್ಲಿ ಎರಡು ಇದು ಒಂದು ಅರ್ಚನೆ ಮಾಡಲಿಕ್ಕೆ ಬೇಕಾದಷ್ಟು ಹೂವು, ಅದೇ ಅದರ ಜೊತೆಗೆ ಅರ್ಚಕರಿಗೆ ಕೂಡ ಬಹಳ ಸುಲಭವಾಗಿ ಹೂವು ಲಭ್ಯವಾಗ್ತದೆ. ಹೀಗೆ ಎರಡು ಕಾರ್ಯಕ್ರಮಗಳು ಇಲ್ಲಿ ಒಂದು ಇದಾಗ್ತದೆ. ಮೂರನೇದಾಗಿ ಇಂತಹ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವುದರಿಂದ ದೇವಸ್ಥಾನಕ್ಕೆ ಜನರು ಬರಲಿಕ್ಕೆ ಆರಂಭಿಸಬೇಕು, ಇದು ಮುಖ್ಯ ಉದ್ದೇಶವೂ ಕೂಡ ಹೌದು. ಇದರಲ್ಲಿ ದೇವಸ್ಥಾನಕ್ಕೆ ನಾವು ಈಗ ಬ್ರಹ್ಮಕಲಶ ಎಲ್ಲ ಕಡೆಯೂ ಬ್ರಹ್ಮಕಲಶ ಮಾಡ್ತೇವೆ. ಬ್ರಹ್ಮಕಲಶ ಮಾಡಿದ ನಂತರ ಆ ಜನರು ಬರುವುದು ಕಡಿಮೆ ಅಂತ ಹೇಳುವಂತಹ ಒಂದು ಮನೋಭಾವ ಎಲ್ಲ ಕಡೆಯೂ ಇದೆ. ಅದನ್ನು ಪರಿಹರಿಸಲಿಕ್ಕೆ ಬೇಕಾಗಿ ಇಲ್ಲಿ ಜನರು ಬರಬೇಕು. ಜನರು ಬಂದಾಗ ದೇವರ ಸಾನ್ನಿಧ್ಯ ವೃದ್ಧಿ ಆಗ್ತದೆ ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ, ಅನುಭವದಲ್ಲಿ ಇರುವಂತಹ ಮಾತು ಹೌದು. ಆದ ಕಾರಣ ಈ ಮೂರು ಒಂದು ಕೆಲಸದಲ್ಲಿ ಮೂರು ಉದ್ದೇಶವನ್ನಿಟ್ಟುಕೊಂಡು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಇವತ್ತು ಈ ಆರಾಧನೆಯ ಉತ್ತಮ ದಿವಸ ಕೂಡ ಅದಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಹಾಗೆ ಎಲ್ಲ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಊರ ಭಕ್ತಾಭಿಮಾನಿಗಳು, ಅದೇ ರೀತಿ ಮನೆಯವರು ಎಲ್ಲರೂ ಸೇರಿಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ದೇವರು ಕೂಡ ಇದಕ್ಕೆ ಆಶೀರ್ವದಿಸಿ ಈ ಸಸ್ಯಗಳು ಉತ್ತಮವಾಗಿ ಬರಲಿ ಅಂತ ಹೇಳಿ ಮಾತ್ರ ಆಶಿಸ್ತೇನೆ.
ಅವು ನೀರು ಜನ ಕಸ ಇಪ್ಪುಣ ಜಾಲದ ಬಜ್ಜೆ ಇಪ್ಪುನಾಗ ನೀರು ಬಾಡಿರ.
ಸರಿ ಮಾಡುವಾಗ
ಹೌದು.
ನಮ್ಮ ಪ್ರಯತ್ನ
ಹಾ,
ತುಳಸಿ ಗಿಡ ಬಿಸಾಡ.
ತುಳಸಿ ಮುಗೀತಾ?
ತುಳಸಿ ಗಿಡ ಇಲ್ಲಿಗೆ ಮುಟ್ಟಿ ಹೋಗ್ಬೇಕು.
ಮುಗೀತಾ?
ಇಲ್ಲ, ಮುಗಿಲಿಲ್ಲ.
ಉಂಟಾ ನಡ್ಲಿ? ಇದು
ಇದು ಇದು ಎಲ್ಲೋ ಚಿತ್ಕಾರ ಮೇಲೆ ಎಲ್ಲೋ.
ಅದಕ್ಕೆ ಮತ್ತೆ ನೀರುದೇ ಬೇಡ. ಈ ಕೇಪುಳಕ್ಕೆ ಈ ಕೇಪುಳಕ್ಕೆ ನೀರುದೇ ಬೇಡ, ಆ ನೀರಲ್ಲಿ.
ಯಾರಂದ ಗುಂಡಿ?
ರವಿ ಶಬ್ದ ಆಯ್ತಾ? ಹೃತಿಕ್ ರವಿ. ರವಿ ಶಬ್ದಕ್ಕೆ ಗೊತ್ತಾಯ್ತು. ಹೃತಿಕ್ ರವಿ.
ಋತಿಕ್ ರೋಷನ್.
ಇದು
ಇಲ್ಲಿಗೆ
ಎಲ್ಲಿ ಎಲ್ಲಿ ಈಗ ಸೈಕಲ್ ಇದೆ?
ಅಲ್ಲಿ ಮೇಲೆ ಕುಂಡಾಪಿಲ್ಲಿ ಸೈಕಲ್.
ಬೇಲಿ ಕಡೆ ಸೀತಾರಾಮನ ಬೇಲಿ ಕಡೆಯಲ್ಲಿ ಮಾಡಿ ಹಾಕಿ.
ಆಯ್ತು, ಒಟ್ಟರೆ.
ಹಾ,
ಅದರಲ್ಲಿ ನಡುದು.
ಅದು ಬಿಲ್ಲ ಹತ್ರ ಅಲ್ಲ,
ನಡುವುಕೆ ನೆಟ್ಟರೆ ಒಳ್ಳೇದು ಅದರ.
ಬಿಲ್ಲ ಹತ್ರ ಲಾಸ್ಟಿಗೆ ನೆಡೋಣ.
ಅದು ಭಯಂಕರ ಬಲ್ಲೆ ಉಂಟು ದೊಡ್ಡ.
ಕೆಳಾಣ ತಟ್ಟಿಲಿ ನೆಡೋಣ.
ನಿಜವಾಗ್ಲೂ ಎದುರು ಬೇಕದು.
ಕೆಳಾಣ ತಟ್ಟಿಲಿ ಗುಂಡಕ್ಕೆ ಎದುರಾಗಿ.
ಹಾಕು.
ಬರ್ಡೆ.
ಗುರುಡು ದೈವ ಅದಕ್ಕೆ ಅದು.
ದೈ ಬದುಕದಾದ ಪೂ ಆವಡ್ ಅತೆ ಇಕ್ಕ ಕೊಯ್ಕ. ಹಾ.
ಮೂರು ಬದಿಗೆ ಆಗ್ತದೆ ಮತ್ತು ಸುತ್ತಲೂ ಮೊದಲ ಅವು ಕಳಶ ಕೊಂಡಿದೆ ಇಲ್ಲ. ನಾವು ದೈವ ಉಂಡವಳು ಆ ಮುಳ್ಳು ಐದು ಮೇಲೆ ಹಾಕಂಡು ಬಣ್ಣ.
ಬೊಕ ದೇವಸ್ಥಾನ ಬಂದವನ ತೂವೊಡು, ಈ ನಡ್ನ ದೈ ಎಂಚಾತುಂಡು ತೂವೊಡು ಅವ. ಒಂತೆ ದಿನ ಕರಿತು ತೂವೊಡು.
ಏರು ಈ ಪೂರ ಬದುಕುದು.
ಬರ್ತದವ.
ಅಲ್ಲ, ಇದು ದಾಸರ ಇದಲ್ಲ.
ಏಪಲ ಬತ್ತು ತೂವೊಡು ಅವ. ದೇವಸ್ಥಾನ ಬನ್ನ ತೂವೊಡು ಏನ್ ನಡ್ನ ದೈ ದಾಯ್ತ. ಮಾತೆಲ್ಲ ಒಂಜಿ ನಡೋಡು, ಇಲ್ಲೊಂಜಿ ನಡೋಡು ಅವ.
ಮೈನು ನೀರು ಭಯಂಕರ.
ಹಾ, ಫುಲ್ಲ.
ಇಲ್ಲೊಂಜಿ ನಡೋಡು ಅಂಚನೆ. ಅಕ್ಕೆಡಕೇನೆ ಅಲ್ಪ.
ದಾಸವಾಳ
ನೀರು ಬೂರ್ದೆಲ್ಲ ಇದ್ದ ಮಣ್ಣು.
ದಾಸ ದಾಸನ.
ಎಲ್ಲೋ ನೀವು ಹೇಳಿದ ಮೂಳೆ ಮೂಳೆ ಅವಳು ಬಿಟ್ಟ ಬಿಟ್ಟ.
ಹಾ, ಮಡಿರಿ.
ಇಲ್ಲ ಇಲ್ಲ.
ಇನ್ನೊಂದು ಸಸಿ.
ದಾಸವಾಳ, ಆಮೇಲೆ ಮರಮಲ್ಲಿಗೆ, ಜಾಜಿ ಮಲ್ಲಿಗೆ ಮತ್ತು ತುಳಸಿ ಗಿಡ ಇದೆಲ್ಲ ನೆಟ್ಟಿದ್ದೇನೆ. ಒಂದು ವಿಶೇಷ ಸಣ್ಣದೊಂದು ಕೇಸರಿ ಕಲರ್ನ ದಾಸವಾಳ ತಂದಿದ್ದೇನೆ, ಅದನ್ನು ನೆಟ್ಟಿದ್ದೇನೆ.
ಕೇಪಳ, ಕರವೀರ, ದಾಸವಾಳ, ಮಲ್ಲಿಗೆ ಮತ್ತು ಮರಮಲ್ಲಿಗೆ.
ಪುಷ್ಪದ ಗಿಡವನ್ನು ತಂದಿದ್ದೇನೆ. ಶಂಖಪುಷ್ಪ ಅಂತ ಹೇಳಿದರೆ ಇಲ್ಲಿ ಒಂದು ಜಾತಿ ಮರಕ್ಕೆ ಹಬ್ಬಿಸಿದ್ರೆ ನಿತ್ಯ ಹೂ ಆಗ್ತದಲ್ಲ. ಮತ್ತೆ ಒಂದು ಪುಟ್ಟಗಸೆ ಅಂತ ಹೇಳಿ ಒಂದು ಉಂಟು, ಅದು ಜೇನುಹುಳಗಳಿಗೂ ಇಷ್ಟ, ಮತ್ತೆ ದಿವಾಸಲು ಹೂ ಆಗ್ತಾ ಇರ್ತದೆ. ಹಾಗೆ ಅದು ಸಹ ತಂದು ನಟ್ಟಿದ್ದೇವೆ. ಮತ್ತೆ ತುಳಸಿ, ಆಮೇಲೆ ನಂದಿ ಬಟ್ಲು, ಮತ್ತೆ ಇದು ಕರವೀರ, ಇದೆಲ್ಲ ಕೆಲವು ಗಿಡಗಳನ್ನು ನಮ್ಮ ನಮ್ಮ ಮನೆಯಿಂದ ತಂದು ನೆಟ್ಟಿದ್ದೇವೆ ಇವತ್ತು. ನೋಡುವ.
ಇವತ್ತು ದೇವಸ್ಥಾನದ ಪರಿಸರದಲ್ಲಿ ದೇವರ ಪೂಜೆಗೆ ಬೇಕಂತ ಹೂಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು. ಇದು ಈಗಾಗಲೇ ಎಲ್ಲ ಕಡೆ ನಾವು ನಟ್ಟಾಯ್ತು. ಈಗ ಇದರಿಂದ ಇನ್ನು ಸಿಗುವಂಥ ಹೂವನ್ನು ದೇವರ ಪೂಜೆಗೆ ಉಪಯೋಗಿಸಿ ಅದರಲ್ಲಿ ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆ ಸದಾಶಿವನ ಕೃಪೆಗೆ ನಾವು ಪಾತ್ರರಾಗುತ್ತೇವೆ.